ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Shilpachiru. ಸೊ ಇವತ್ತು ಬನ್ನಿ, ನಾನು ಯಾವ ಥರ ಏನು ರೆಮಿಡಿ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಸೊ ಐಬ್ರೋಸ್ ಗ್ರೋತ್ ಆಗೋದಕ್ಕೆ ಸಣ್ಣ ಸಣ್ಣಕ್ಕೆ ಚಿಕ್ಕ ಚಿಕ್ಕಕ್ಕೆ ಒಬ್ಬೊಬ್ಬರು ತೆಳ್ಳಗಿರ್ತವೆ, ಅವರವೆಲ್ಲ ಸ್ವಲ್ಪ ದಪ್ಪ ಆಗಲಿಕ್ಕೆ, ಆಮೇಲೆ ಸ್ಟಿಕ್ಕರ್ ಇಡೋ ಹತ್ರ ಜಾಸ್ತಿ ಇರೋದೇ ಇಲ್ಲ. ಸ್ವಲ್ಪ ತೆಗ್ಸ್ತೀವಿ, ಆದರೂ ನಮಗೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಬೇಕಿರಲ್ಲ, ಸ್ವಲ್ಪ ಮಾತ್ರ ಬೇಕಿರುತ್ತೆ. ಏಕೆಂದರೆ ಜಾಸ್ತಿ ಗ್ಯಾಪ್ ತೆಗ್ಸಿದ್ರೆ ಚೆನ್ನಾಗಿ ಕಾಣಲ್ಲ ಫೇಸು. ಸೊ ಹಾಗಾಗಿ ಐಬ್ರೋಸು ತುಂಬ ಕಪ್ಪು ಆಗೋದಕ್ಕೆ, ಆಮೇಲೆ ಸ್ವಲ್ಪ ಉದ್ದ ಬೆಳೀಲಿಕ್ಕೆ ಸೊ ಯಾವ ಥರ ರೆಮಿಡಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ಸೊ ನೋಡಿ, ಅಲ್ಲಿ ನಾನು ಬಾದಾಮಿ ತೊಗೊಂಡಿದ್ದೀನಿ, ನಾವು 4, ಒಂದೆರಡು ತೊಗೊಂಡ್ರೆ ಸಾಕು. ಒಂದು ಕೊಬ್ಬರಿ ಎಣ್ಣೆ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಆ ಥರ ಅದು ಸೂಜಿಗೆ ಸುಚ್ಚಿಬಿಟ್ಟು ಅದನ್ನು ಸ್ವಲ್ಪ ಸುಟ್ಕೋಬೇಕು, ಕಪ್ಪಗಾಗೋ ಥರ ಸುಟ್ಕೋಬೇಕು ಅದನ್ನು. ನೋಡಿ, ಇವಾಗ ಸುಡ್ತೀನಿ ನಾನು. ಆ ಥರ ಸುಡಬೇಕು. ಆ ಥರ ಸೂಜಿ ಹಾಕ್ಕೊಂಬಿಟ್ಟು ಆ ಥರ ಚೆನ್ನಾಗಿ ಕಪ್ಪಗಾಗಬೇಕದು. ಅದು ಹತ್ಕೊಳ್ಳುತ್ತೆ ನೋಡಿ ಇವಾಗ. ಆ ಥರ ಹತ್ಕೋಬೇಕದು ಬೆಂಕಿ. ನೋಡಿ ಇವಾಗ ಆ ಥರ ಹತ್ಕೋಬೇಕು. ಆ ಥರ ಹತ್ಕೊಂಡ್ರೆ ತುಂಬ ಫುಲ್ ಕಪ್ಪು ಆಗುತ್ತದು. ಆ ಥರ ಒಂದು 2-3 ಸುಟ್ಕೊಳ್ಳಿ, ಅಥವಾ ಎರಡೇ ತೊಗೊಂಡ್ರೆ ಸಾಕು ನೀವು. ನಾನೊಂದು 3-4 ತೊಗೊಂಡಿದ್ದೀನಿ ಅಷ್ಟೇ, ಏಕೆಂದರೆ ಜಾಸ್ತಿ ದಿನ ಬರುತ್ತೆ, ಮತ್ತೆ ಮತ್ತೆ ಮಾಡೋ ಅವಶ್ಯಕತೆ ಇರಲ್ಲ ಅಂತೇಳಿ. ಸೊ ನೀವು ಎಷ್ಟಾದ್ರು ತೊಗೋಬೋದು, 4, 5, 10 ಎಷ್ಟಾದ್ರು ತೊಗೋಬೋದು. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ಸೊ ನೋಡಿ, ಅಲ್ಲಿ ಆ ಥರ ಕಪ್ಪಗಾಗಿದೆ. ಅದೆಲ್ಲ ಆರಿದ ಮೇಲೆ ಒಂದು ಕುಟ್ಟಣಿಗೆಲ್ಲ ಹಾಕ್ಬಿಟ್ಟು, ಇದು ಸ್ಪೂನಲ್ಲೇ ಮಾಡ್ಬೋದು. ಸ್ಪೂನಲ್ಲೇ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದು ಪೌಡ್ರ್ ಆಗುತ್ತೆ. ಆ ಥರ ಕುಟ್ಟಣಿಗೆಲಿ ತಗೊಂಡು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಥರ ಪ್ರೆಸ್ ಮಾಡಿ ಸಣ್ಣಕ್ಕೆ ಗಂಧದ ಥರ ಪುಡಿ ಆಗುತ್ತೆ ಅದು. ಸೊ ಆ ಪುಡಿ ಆಗಿರೋಂಥದ್ದನ್ನು ಮತ್ತೆ ತೊಗೊಂಡು ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಆಗುತ್ತೆ ಅಂತೇಳಿ. ಸೊ ಅಷ್ಟು ಪೌಡ್ರ್ ಆಗಿದೆ. ಸೊ ಕೈಯಲ್ಲಿ ನಾನು ಏನೂ ಹಾಕಿಲ್ಲ ಅದಕ್ಕೆ, ಅಷ್ಟೇ. ಅದನ್ನು ಸುಟ್ಕೊಂಡಿರೋ ಪುಡಿ ಅಷ್ಟೇ ನಾನು ಹಾಕಿರೋದು. ನೋಡಿ ಎಷ್ಟು ಮಂದ ಬಂದಿದೆ ಅಂತೇಳಿ. ಸೊ ಐಬ್ರೋಸ್ ಎಷ್ಟು ಗ್ರೋತ್ ಆಗುತ್ತೆ ಅದನ್ನು ಹಚ್ಕೊಂಡ್ರೆ, ಫುಲ್ಲು ಬ್ಲ್ಯಾಕ್ನೆಸ್ಸು. ಐಬ್ರೋಸ್ ಪೆನ್ಸಿಲ್ ತೊಗೊಳ್ಳೋದೇ ಬೇಡ, ಇದನ್ನೇ ಹಚ್ಕೊಂಡ್ರೆ ಸಾಕು ನೀವು. ಸೊ ಇದನ್ನು ನೀವು ನೈಟ್ ಅಪ್ಲೈ ಮಾಡಬೇಕು, ಇವಾಗಲ್ಲ. ಸೊ ನೈಟ್ ಅಪ್ಲೈ ಮಾಡಬೇಕು. ಸೊ ಕೊಬ್ಬರಿ ಎಣ್ಣೆ ಒಂದು ಕಾಲು ಸ್ಪೂನ್ ಅಥವಾ ಹಾಫ್ ಸ್ಪೂನ್ ಕೊಬ್ಬರಿ ಎಣ್ಣೆ, ನೀವು ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡು. ಸೊ ತುಂಬ ತೆಳ್ಳು ಮಾಡಿಬಿಡಿ. ಮತ್ತು ಒಂದು ಹಾಫ್ ಸ್ಪೂನು ಹರಳೆಣ್ಣೆ, ಹರಳೆಣ್ಣೆ ದೀಪಕ್ಕೆ ಹಾಕ್ತಿರಲ್ಲ ಹರಳೆಣ್ಣೆ, ಸೊ ಹರಳೆಣ್ಣೆ ಅದು ದೀಪದ ಎಣ್ಣೆ ಅಲ್ಲ, ಹರಳೆಣ್ಣೆ ಅಂತ ಸಿಗುತ್ತೆ, ಹರಳ್ಕಾಯಿಂದ ಮಾಡಿಸಿರೋಂಥ ಹರಳೆಣ್ಣೆ. ಸೊ ಅದನ್ನು ಎರಡನ್ನೂ ಮಿಕ್ಸ್ ಮಾಡಿ, ಮೂರೇ ಇಂಗ್ರೀಡಿಯೆಂಟ್ ತೊಗೊಂಡಿರೋದು ನಾನು. ಒಂದು ಬಾದಾಮಿ, ಆಮೇಲೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಮೂರನ್ನೇ ತೊಗೊಂಡಿರೋದು. ಅದನ್ನು ಈಗ ಐಬ್ರೋಸ್ಗೆ ಅಪ್ಲೈ ಮಾಡ್ತೀನಿ ನೋಡಿ ನಾನು. ಫುಲ್ ಆ ಥರ ನೈಟ್ ನೀವು ಮಲಗಬೇಕಾದ್ರೆ ಸೊ ಫೇಸ್ ವಾಶ್ ಮಾಡಿಬಿಟ್ಟು ಸೊ ಐಬ್ರೋಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು, ಸೊ ಅದನ್ನು ಐಬ್ರೋಸ್ ಮೇಲೆ, ಐಬ್ರೋಸ್ ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಿಗೆ ನೀವು ಅಪ್ಲೈ ಮಾಡಿ. ಸೊ ಆ ಥರನೇ ಬರುತ್ತೆ. ಸೊ ಸೆಂಟ್ರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಗ್ಯಾಪ್ ಬಿಟ್ಟು, ಸ್ಟಿಕ್ಕರ್ ಇಡ್ತಿರಲ್ಲ ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು, ಸೊ ಅಲ್ಲಿಂದಲೇ ನೀವು ಸ್ಟಾರ್ಟಿಂಗ್ ತೊಗೊಂಬನ್ನಿ. ನೋಡಿ, ಯಾವ ಥರ ಶೇಪ್ ಬರುತ್ತೆ ಅಂತೇಳಿ. ನೀವು ಐಬ್ರೋ ಪೆನ್ಸಿಲ್ ಬಳಸೋದೇ ಬೇಡ. ಸೊ ಇದರಲ್ಲೇ ನೀವು ಐಬ್ರೋಸ್ ಮಾಡ್ಕೊಂಡು ಹೋಗ್ಬೋದು ಬೆಳಗ್ಗೆ ಬೇಕಾದರೆ. ಸೊ ನೈಟ್ ನೀವು ಅಪ್ಲೈ ಮಾಡಿದ್ರಿ ಅಂತಂದರೆ ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ಸಣ್ಣ ಮಕ್ಕಳಿಂದನೂ ಹಾಕ್ಬೋದು, 1 ತಿಂಗಳು 2 ತಿಂಗಳು ಮಗುವಿಂದನೂ ಎಷ್ಟು ಏಜ್ ಆಗಿರೋರು ಸಹ ಹಾಕ್ಬೋದು. ಇದರಿಂದ ಏನೂ ಎಫೆಕ್ಟ್ ಇಲ್ಲ. ಯಾಕೆಂದರೆ ಹೊರಗಡೆ ತಂದಿರೋಂಥ ಪ್ರಾಡಕ್ಟ್ಗಳೆಲ್ಲ ತುಂಬ ಕೆಮಿಕಲ್ ಇರುತ್ತೆ. ಸೊ ನಾವು ಮನೆಯಲ್ಲೇ ಮಾಡ್ಕೊಳ್ಳೋಂಥ ರೆಮಿಡಿಗಳು ತುಂಬ ಯೂಸ್ಫುಲ್ ಇರುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಂದನೂ ದೊಡ್ಡವ್ರವರೆಗೂ ನೀವು ಐಬ್ರೋಸ್ ಬೇಕು ಅಂದರೆ ಇದನ್ನು ಹಾಕ್ಕೋಬೋದು. ಸೊ ತುಂಬ ದಟ್ಟವಾಗಿ ತುಂಬ ಬ್ಲ್ಯಾಕಾಗಿ ಬೆಳೆಯುತ್ತೆ. ಸೊ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.